ಭಾರತದ ಅತಿ ದೊಡ್ಡ ಮೃಗಾಲಯ ಎಲ್ಲಿದೆ? A Kanpur, B Kolkata, C Bengaluru, D New Delhi. ಸರಿಯಾದ ಉತ್ತರ ಬಿ ಕೋಲ್ಕತ್ತಾ. ಯಾವ ಮೊಘಲ ಚಕ್ರವರ್ತಿ ತನ್ನ ಆಳ್ವಿಕೆಯಲ್ಲಿ ಅತಿ ಹೆಚ್ಚು ಹಿಂದೂ ಸೇನಾಧಿಪತಿಗಳನ್ನು ಹೊಂದಿದ್ದನು? A Babur, B Aurangzeb, C Jahangir, D Humayun. ಸರಿಯಾದ ಉತ್ತರ ಬಿ ಔರಂಗಜೇಬ್. ಯಾವ ದೇಶದಲ್ಲಿ ಮಧ್ಯರಾತ್ರಿಯಲ್ಲೂ ಸೂರ್ಯ ಬೆಳಗುತ್ತಾನೆ? A Japan, B Norway, C Russia, D China. ಸರಿಯಾದ ಉತ್ತರ ಬಿ ನಾರ್ವೆ. ಅರಾವಳಿ ಬೆಟ್ಟಗಳು ಯಾವ ರಾಜ್ಯದಲ್ಲಿವೆ? A Rajasthan, B Gujarat, C Uttarakhand, D Uttar Pradesh. ಸರಿಯಾದ ಉತ್ತರ ಎ ರಾಜಸ್ಥಾನ್. ಕ್ಲೋರೋಪ್ಲಾಸ್ಟ್ಗಳನ್ನು ಕಂಡುಹಿಡಿದವರು ಯಾರು? A Leon, B Newton, C Simber, D Galileo. ಸರಿಯಾದ ಉತ್ತರ ಸಿ ಸಿಂಬರ್. ಕನೌಜ್ ಯುದ್ಧ ಯಾವಾಗ ನಡೆಯಿತು? ಎ 1527, ಬಿ 1326, ಸಿ 1206, ಡಿ 1540. ಸರಿಯಾದ ಉತ್ತರ ಡಿ 1540. ಯಾವ ರಾಜ್ಯವನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ? A Delhi, B Bengaluru, C Mumbai, D Kolkata. ಸರಿಯಾದ ಉತ್ತರ ಸಿ ಮುಂಬೈ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯ ಯಾವುದು? A Rajasthan, B Uttarakhand, C Delhi, D Madhya Pradesh.
ಸರಿಯಾದ ಉತ್ತರ ಡಿ ಮಧ್ಯಪ್ರದೇಶ್. ಮೇಲ್ಮನವಿ ಇಲ್ಲದ, ವಕೀಲರಿಲ್ಲದ ಮತ್ತು ವಾದವಿಲ್ಲದ ಕಾನೂನು ಎಂದು ಯಾವುದನ್ನು ಕರೆಯಲಾಗುತ್ತಿತ್ತು? ಎ ಪಿಟ್ ಕಾಯ್ದೆ, ಬಿ ರೆಗ್ಯುಲೇಟಿಂಗ್ ಕಾಯ್ದೆ, ಸಿ ಶಾರದಾ ಕಾಯ್ದೆ, ಡಿ ಚಾರ್ಟರ್ ಕಾಯ್ದೆ. ಸರಿಯಾದ ಉತ್ತರ ಎ ಫಿಟ್ ಇಂಡಿಯಾ ಕಾಯ್ದೆ. ಪ್ರಸಿದ್ಧ ಚಾರ್ ಧಾಮ್ ಯಾತ್ರೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? A Karnataka, B Bihar, C Uttarakhand, D Uttar Pradesh. ಸರಿಯಾದ ಉತ್ತರ ಸಿ ಉತ್ತರಾಖಂಡ್. ಭಾರತದ ಕರ್ಕಾಟಕ ವೃತ್ತದಲ್ಲಿ ಯಾವ ನಗರವಿದೆ? A Ranchi, B Mumbai, C Ladakh, D Lucknow. ಸರಿಯಾದ ಉತ್ತರ ಎ ರಾಂಚಿ. ಭಾರತದ ಅತ್ಯಂತ ಸುಂದರವಾದ ಕಟ್ಟಡ ಯಾವುದು? A Qutub Minar, B Taj Mahal, C Gol Gumbaz, D parliament. ಸರಿಯಾದ ಉತ್ತರ ಬಿ ತಾಜ್ ಮಹಲ್. ಬ್ಯಾಟರಿಯನ್ನು ಕಂಡುಹಿಡಿದವರು ಯಾರು? A Daimler, B Newton, C Volta, D James Watt. ಸರಿಯಾದ ಉತ್ತರ ಸಿ ವೋಲ್ಟಾ. ನಾವು ಯಾವ ಪ್ರಾಣಿಯಿಂದ ಉಣ್ಣೆಯನ್ನು ಪಡೆಯುತ್ತೇವೆ? ಎ ಮೇಕೆ, ಬಿ ಹಸು, ಸಿ ನಾಯಿ, ಡಿ ಬೆಕ್ಕು. ಸರಿಯಾದ ಉತ್ತರ ಎ ಮೇಕೆ. ಸೂರ್ಯನ ಕಿರಣಗಳಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? A vitamin D, B vitamin A, C vitamin B, D vitamin C. ಸರಿಯಾದ ಉತ್ತರ ಎ ವಿಟಮಿನ್ ಡಿ. ಟೋಕಿಯೋ ನಗರ ಯಾವ ದೇಶದ ರಾಜಧಾನಿ? A Japan, B China, C America, D England.
ಸರಿಯಾದ ಉತ್ತರ ಎ ಜಪಾನ್. ಕಠ್ಮಂಡು ನಗರವು ಯಾವ ದೇಶದ ರಾಜಧಾನಿಯಾಗಿದೆ? A Bharat, B Nepal, C Myanmar, D Sri Lanka. ಸರಿಯಾದ ಉತ್ತರ ಬಿ ನೇಪಾಳ್. ಅಲಹಾಬಾದ್ ಸ್ತಂಭ ಶಾಸನವನ್ನು ಬರೆದವರು ಯಾರು? A Dharampal, B Samudragupta, C Ashoka, D Harisena. ಸರಿಯಾದ ಉತ್ತರ ಡಿ ಹರಿಸೇನ. ದಿಗ್ಬಾಯ್ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಎ ಶಿಕ್ಷಣ, ಬಿ ಪೆಟ್ರೋಲಿಯಂ, ಸಿ ಹತ್ತಿ ಬಟ್ಟೆಗಳು, ಡಿ ಟೀ. ಸರಿಯಾದ ಉತ್ತರ ಬಿ ಪೆಟ್ರೋಲಿಯಂ. ಜೀವ ವಿಮಾ ನಿಗಮ ಎಲ್ಐಸಿ ಯಾವಾಗ ಸ್ಥಾಪನೆಯಾಯಿತು? ಎ 1956, ಬಿ 1953, ಸಿ 1951, ಡಿ 1960. ಸರಿಯಾದ ಉತ್ತರ ಎ 1956.